ಎಷ್ಟು ತಗೊಂಡ್ರಿ?
ಇದು 26.
26. ಸಾಕ್ತೀರಾ?
ಮಾರ್ತೀವಿ ನಾವು.
ಹೌದಾ?
ದೊಡ್ಡಳ್ಳಿ ಸಂತೆಲಿ.
ಅಲ್ಲ, ಮಾಡಿ ಮಾಡಿ. KG ಟೆಂಪಲ್ಗೆ ಬನ್ನಿ ನಾಳೆ.
ಬರ್ತೀವಿ, ಈಗ ಹೋಯ್ತೀವಿ ಈಗ.
ಹ್ಞೂ, ವ್ಯಾಪಾರ ಆಗುತ್ತೆ ಇದು ನಾಳೆ.
ಸರಿ.
ನಿಮ್ಮವ?
ಹೋಗೋಣ. ವಿಡಿಯೋ ಮಾಡ್ತಾರಪ್ಪ.
ಏನು ಬೆಲೆ ಕಟ್ಟಿದ್ಯಾ?
85.
ಹಾಂ, 85.
85.
ಗಂಡ್ಗರಾನ ಹೆಣ್ಗರಾನ?
ಗಂಡು ಗಂಡು.
ಗಂಡು. ಏನೊಂದು 2 ವರ್ಷದ ಒಳಗಡೆ ಅಲ್ವಾ?
ಹ್ಞೂ.
ಹ್ಞೂ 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 85? ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ಒಂದು ಜೊತೆ, ಇದೊಂದು.
ಹೌದಾ? ಅದೆಷ್ಟು? ಹ್ಞೂ,
95ವು, ಒಂದು 60.
95, ಅದು 60? ಹ್ಞೂ, ಎಲ್ಲ ಹೋರಿಕರುಗಳನ್ನ?
ಹ್ಞೂ, ಎಲ್ಲ ಓರಿ.
ಏನು ಯಾವುದು ಹಲ್ಲು ಬಂದಿಲ್ಲ ಅಲ್ವಾ? ಹಾಂ, ಯಾವುದಕ್ಕೂ ಹಲ್ಲು ಬಂದಿಲ್ಲ.
ಹ್ಞೂ, ಅಲ್ಲ.
ಹ್ಞೂ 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 ಏನು ಸಂತೆ ಸ್ವಲ್ಪ ಸುಮಾರು ಇರ್ಬೇಕಲ್ವಾ? ಹಾಂ ಹಾಂ. ಯಾವ್ರು ಗೌಡ್ರೆ ನಿಮ್ಮದು?
ನಿಮ್ಮವ?
ಇಲ್ಲ ಸರ್, ನಮ್ಮವು.
ಅವ?
ಅವು.
ಎಷ್ಟು ರೇಟು ಬೆಲೆ?
ಬೆಲೆ 58 ಹೇಳ್ತಾ ಇದ್ದೀನಿ ಅಣ್ಣ.
ಹಾಂ. 58? ಹೆಣ್ಗರ ಗಂಡ್ಗರ?
ಹೆಣ್ಗರ.
ಹೆಣ್ಗರ. ಇನ್ನೂ ಹೊಲ ಆಗಿಲ್ಲ?
ಇನ್ನೂ ಇಲ್ಲ.
ಹ್ಞೂ. ಮಳೆ ಆಯ್ತಾ ಊರ ಕಡೆ ಎಲ್ಲ?
ಹಾಂ, ಮಳೆ ಆಯ್ತು ಅಣ್ಣ.
ರಾಗಿ ಹಾಕ್ಬೋದಲ್ವಾ?
ಹಾಕಿದ್ವಿ.
ಹ್ಞೂ.
ನಿನ್ನೆ ಹಾಕ್ತು ನಾವು.
ಅಲ್ವಾ?
ಆಗಿತ್ತು, ಮಳೆ ಆಗಿತ್ತು.
ನಿನ್ನೆ ಒಂದು ಸ್ವಲ್ಪ ಮಳೆ ಬಿಡುವು ಕೊಟ್ಟಿತ್ತಲ್ವಾ? ಹ್ಞೂ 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 ಹ್ಞೂ.
ಹಾಂ ಹಾಂ ಬಿಡುವು ಪಡೆದು ಹಾಕಿದ್ವಿ.
ಸರ್ ನಮಸ್ಕಾರ, ಆರಾಮಿದ್ದೀರಾ?
ಬನ್ನಿ. ಹ್ಞೂ.
ಆಮೇಲೆ ಎಷ್ಟು ಜೊತೆ ಸರ್ ಈ ಸಲ?
ಒಂದು 5 ಜೋಡಿ.
ಹೌದಾ? ಇದೆಷ್ಟು ಸರ್?
1.30 ಹೇಳ್ತಾ ಇದ್ದು.
ಇದು 1.30, ಇದು 1.30, 1.10.
ಹ್ಞೂ. 1.10.
ಅವು
ಅವು 1 ಲಕ್ಷ.
1 ಲಕ್ಷ.
ಹ್ಞೂ.
ಹ್ಞೂ ಹ್ಞೂ. ಸಂತೆ ಸ್ವಲ್ಪ ಸುಮಾರು ಇರಂಗಿದೆ
ಹಾಂ, ಈಗ ಒಂದು ಹಂಗೆ ಇದ್ರಲ್ವಾ ಈ ತಿಂಗಳು ಹಂಗೆ.
ಅಲ್ವಾ?
ಹ್ಞೂ ಹ್ಞೂ, ಸಿಂಗಲ್.
ಇದು ಸಿಂಗಲೇನಾ? ಎಷ್ಟಿದು?
ಇದು 75 ಹೇಳ್ತೀವಿ.
75. ಎಲ್ಲಿ ಮಗ, ಎಲ್ಲಿ ಬಂದಿಲ್ಲ?
ಇಲ್ಲ, ಬಂದಿದ್ದೆ ಒಳಗೆ ಹೋಗಿದ್ದೆ.
ಹ್ಞೂ. ಗಂಡಸಿ ಕಾಣಲಿಲ್ಲ ಹೋದ ವಾರ, ಕಂಡ್ರ ಬಂದಿದ್ರಾ?
ಹ್ಞೂ, ಬಂದಿದ್ದೆ.
ಹ್ಞೂ ಹ್ಞೂ ಹ್ಞೂ. ಏನು ಸಂತೆನೋ ಸುಮಾರೇ ಗಂಡಸಿನೂ ಅಲ್ವಾ?
ಹ್ಞೂ, ಸ್ವಲ್ಪ ಕಮ್ಮಿ, ಎಲ್ಲ ತಲ ಕಮ್ಮಿ.
ಹ್ಞೂ ಹ್ಞೂ. ಕಡಿಮೆನೇ ಅಲ್ವಾ? ಇನ್ನೊಂದು ಈಗ 25 26 ಮೇಲೆ ಎಲ್ಲ ಕಡೆ ಶುರು ಆಗುತ್ತೆ ಈಗ.
ರೈತರೆಲ್ಲ ಈಗ ಹೊಲ್ತಲ್ಲಿ ಇರ್ತಾರಲ್ಲ.
ಕುರಿ ಬೇಕು ಸಂತೆನೂ ಅಷ್ಟೇ. ನಾವು ನಿನ್ನೆ ಅಕ್ಕಿರಾಂಪುರ ಹೋಗಿದ್ವು.
ಹ್ಞೂ,
ಅಲ್ಲೂ ಕಡಿಮೆನೆ. ಹೆಂಗೋ ಸಂತೆಗೆ ಬರಬೇಕು ಬರಬೇಕು ಅಲ್ವಾ?
ಬರ್ಬೇಕಷ್ಟೇ.
ಹಾಜರಿ ಹಾಕಬೇಕು ಅಷ್ಟೇ.
ಅಷ್ಟೇ ಅಷ್ಟೇ.
ವ್ಯಾಪಾರ ಆಗೋದು ಬಿಡೋದು ಬೇರೆ ಅದು ಮಾತು
ಬೇರೆ ಫೋಟೋ ಹೊಡ್ಸ್ಕೊಳ್ಳಲ್ಲಿ.
<laughs> ಅಲ್ವಾ?
ನೋಡ್ರಿ,
ಅಲ್ವಾ? ನಿಮ್ಮ ಮಾತು ಕೇಳ್ತ ನೋಡಿ. ಹಾ, ಯಾರೋ ಹೊರಗಿನ ಗಿರಾಕಿ ಯಾರು ಬಂದಿಲ್ಲ ಅಲ್ವಾ?
ಕಮ್ಮಿ.
ಕಡಿಮೆ ಅಲ್ವಾ?
ಹ್ಞೂ, ಈ ತಿಂಗಳೆಲ್ಲ ಅಷ್ಟೇ.
ಗಂಡಸಿಗೂ ಬಂದಿದ್ರು.
ಹ್ಞೂ.
ಹ್ಮ್.
ಜಾಗ ಇದ್ದು ರಮೇಶ್ ಹುಡುಗಿ ಬರ್ತಾಳೆ ಇವತ್ತು ನಿಮ್ಮ ಹುಡುಗಿ. ಮೊನ್ನೆನೇ ಹೊಡ್ದಾಕಣ.
ನೀನ್ ಹೊಡಿತಾನೆ ಅಂತ ಮುಂಚೆ ಹೊಡ್ಬಿಟ್ಟವನೆ.
ಇಲ್ಲ ಇಲ್ಲ, ನಾನು ನೋಡಿದೆ ಸರ್. ಯಾವುದು news?
Indian Hallikar
Indian Hallikar.
YouTube channel.
ಹಾಂ.
ನಾನು ಸ್ವಲ್ಪ ಮಾಡಿ.
ಬಾರಪ್ಪ, ಬಾರಜ, ಬಾರಪ್ಪ. ಏನು ಬೆಲೆ ಕಟ್ಟಿದ್ದೀರಾ?
85.
85. ಹೋರಿಕರ ಅಲ್ವಾ?
ಇಲ್ಲ, ಮೊಳಕೆ ಪಟ್ಟೆ.
ಹಾಂ, ಹೌದಾ? ಓ, ನೋಡಿದ್ರೆ ಒಳ್ಳೆ ಹೋರಿಕರ ಕಂಡೇ ಕಾಣ್ತೀವಲ್ವಾ?
ನಾವು ಹೊಡ್ಬಿಡೋದು ಅವಾಗ.
ಏ, ಮಳೆ ಆಯ್ತಲ್ಲ ಸ್ವಲ್ಪ ಕಡೆ ಎಲ್ಲ ಮಳೆ ಆಗಿದೆ ಅಲ್ವಾ? ರಾಗಿ ಹಾಕ್ಬೋದಲ್ವಾ?
ರಾಗಿ ಹಾಕ್ಬೋದು.
ಹ್ಞೂ ಹ್ಞೂ ನಿನ್ನೆ ಒಂದಿನ ಬಿಡುವು ಮಾಡಿದೆ ಮಳೆ ಅಲ್ವಾ? ಹ್ಞೂ
ವ್ಯಾಪಾರ ಇಲ್ಲ ಅಣ್ಣ, ವ್ಯಾಪಾರ ಕಮ್ಮಿ.
ಅಲ್ವಾ? ಹ್ಞೂ ಹ್ಞೂ ಇರಲಿ ಇರಲಿ, ಇನ್ನೂ ಒಂದು 2 ವಾರ ಮುಗಿಬೇಕು ಅಲ್ವಾ? ಆಷಾಢ ಕಳಿಬೇಕು. 25, 26 ಮೇಲೆ ಒಳ್ಳೆ ಕಳೆ ಆಗುತ್ತೆ. ಅವು ನಿಮ್ಮವೇನಾ? ಎಷ್ಟದು?
ಅದು ಹೋರಿಕರ ಅಣ್ಣ.
ಎಷ್ಟದು?
ಅದು 75.
75 ಹೇಳ್ತೀವಿ.
75.
ದನ ದನ ತಣಕ್ ಬಂದಿದ್ದು. ಓಯ್, ದನ ದನ ತಣಕ್ ಬಂದಿದ್ದು ಕಣ. ಓಯ್.
ಯಾವ ಬೇಡವಾ? ಈ ಲಕ್ಷ ಅವ್ರು ಹೇಳ್ಕೊಂಡ್ರು ಹೊಡೋಯ್ತೀಯಾ? ಹೇಳ್ತಾರೆ ಹೇಳಕ್ಕೇನು? ಕುಂತಿರೋಕ ಎತ್ತವು.
ಆಕಾಶ ಅದಾವ, ಇಲ್ಲ ಇವ ಅದಾವ. ಬದುಕ್ ಮಾಡಿದ್ರೆ ಇವು ಮಾಡವೆ ಅವು.